Hi friends, welcome back to my YouTube channel Kavana lifestyle vlogs in Kannada. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇದು ವಿಡಿಯೋ ಫಸ್ಟಿಗೆ ಉಪ್ಪಿನ ಬಾಕ್ಸ್, ಉಪ್ಪಿನ ಪ್ಯಾಕೆಟು ಮತ್ತು ಗ್ಲಾಸ್ ಇಟ್ಕೊಂಡು ಕೂತಿದ್ದಾರೆ ಅಂತ ಅಂದ್ಕೊಳ್ತಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಕಷ್ಟಗಳು ಮತ್ತು ನಮಗೆ ಎಷ್ಟೇ ಸಾಲ ಇದ್ರೂ ಆದಷ್ಟು ಬೇಗ ಅದನ್ನು ಯಾವ ಥರ ಪರಿಹಾರ ಮಾಡ್ಕೋಬೇಕು ಮತ್ತು ನಾವು ಈ ಪ್ರಯೋಗ ಮಾಡೋದ್ರಿಂದ ಇದು ನಮ್ಮ ಕಷ್ಟಗಳು ಎಷ್ಟು ನಿವಾರಣೆ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಲೇಟ್ ಮಾಡೋದು ಬೇಡ, ಬೇಗ ಬೇಗ ಪಟ ಪಟ ಅಂತ ಹೇಳಿಬಿಡ್ತೀನಿ. ಯಾವ ಥರ ಮಾಡೋದು, ಏನು ಮಾಡಬೇಕು ಅಂತ ಹೇಳ್ತೀನಿ ನಾನು. ಬಳಸದೇ ಇರೋವಂಥ ಒಂದು ಪ್ಯಾಕೆಟ್ ಉಪ್ಪು ಮತ್ತು ಒಂದು ಗ್ಲಾಸಿನ ಬಟ್ಲನ್ನ ತಗೋಬೇಕಾಗುತ್ತೆ. ಯಾಕೆ ಗಾಜಿನ ಬಟ್ಲೆ ತಗೋಬೇಕು, ಸ್ಟೀಲ್ ಬಟ್ಲು ಪ್ಲಾಸ್ಟಿಕ್ ಬಟ್ಲು ಆದರೆ ಆಗಲ್ವಾ ಅಂತ ಅನ್ನೋರಿಗೆ ಗಾಜಿನ ಬಟ್ಲು
ರಾಹುಕಾರಕ ವಸ್ತು ಆಗಿರೋದ್ರಿಂದ.
ಇರೋದ್ರಿಂದ ನಾವು ನಮ್ಮ ಹರಕೆಗಳು ಕೋರಿಕೆಗಳು ಬೇಗನೆ ಫಲಿ ಫಲಿಸುತ್ತೆ ಅದರಲ್ಲಿ ನಾವು ಪ್ರಯೋಗ ಮಾಡೋದ್ರಿಂದ. ಹಾಗಾಗಿ ನಾನು ಇಲ್ಲಿ ಗಾಜಿನ ಬಟ್ಲೆ ತಗೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ. ಹಾಗೆಯೇ ನಾವು ಬಳಸದೇ ಇರುವಂಥ ಒಂದು ಕಲ್ಲುಪ್ಪು ಪ್ಯಾಕೆಟನ್ನು ಏನು ನಾವು ಅಂಗಡಿಯಿಂದ ಖರೀದಿಸಿ ತಗೊಬರ್ತೀವಲ್ವ, ಆ ಒಂದು ಪ್ಯಾಕೆಟ್ ಉಪ್ಪನ್ನು ನಾವು ಇಲ್ಲಿ ಯೂಸ್ ಮಾಡ್ಕೋಬೇಕಾಗುತ್ತೆ. ನಾವು ಅಡುಗೆಗೆ ಮತ್ತು ನಾವು ಏನಾದರೂ ಊಟಕ್ಕೆ ಬಳಸ್ಕೊತೀವಲ್ಲ ಆ ಉಪ್ಪನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ಯಾವುದೇ ಪ್ರತಿಫಲ ಸಿಗಲ್ಲ. ಹಾಗಾಗಿ ನಾವೇನು ಓಪನ್ ಮಾಡದಿರೋ ಅಂಥ ಉಪ್ಪು ಮತ್ತು ಯೂಸ್ ಮಾಡದಿರೋಂಥ ಉಪ್ಪನ್ನು ನಾವಿಲ್ಲಿ ಈ ಪ್ರಯೋಗಕ್ಕೆ ಬಳಸ್ಕೋಬೋದು. ಇವಾಗ ಈ ಒಂದು ಇಡೀ ಉಪ್ಪಲ್ಲಿ ನಮ್ಮ ಕಷ್ಟಗಳು ಮತ್ತು ನಮ್ಮ ಸಾಲ ಬಾಧೆಗಳು ಇದರಿಂದ ಆಚೆ ಬರ್ಬೋದು. ಇದಂತೂ ಮಿರಾಕಲ್ಲೇ ಅನ್ಬೋದು. ನೀವು ನಂಬಿಕೆ ಇಟ್ಟು ಮಾಡಿದ್ರೆ ಇದು ಶೀಘ್ರ ಫಲ ಸಿಗುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಇದು ಫಲಿತಾಂಶ ಇದೆ. ನಿಮಗೆ ಯಾರಿಗಾದರೂ ನಂಬಿಕೆ ಇಲ್ಲ ಅಂದರೆ ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ಮೇನ್ ಬೇಕಾಗಿರೋದು ನಂಬಿಕೆ. ಮತ್ತು ನಾವು ಉಪ್ಪಿಗೆ ಲಕ್ಷ್ಮಿಗೆ ಹೋಲಿಸ್ತೀವಿ. ಲಕ್ಷ್ಮಿ ಮನೇಲಿ ಉಪ್ಪು ಖಾಲಿಯಾಗಿದ್ದರೆ ಮತ್ತು ಉಪ್ಪು ಖಾಲಿಯಾಗಿದೆ ಅಂತ ಹೇಳಬಾರ್ದು ಅಂತ ಹೇಳ್ತಾರೆ ಕೆಲವರು. ಉಪ್ಪು ಖಾಲಿ ಆಗೋಕ್ಕಿಂತ ಮುಂಚೆ ತರಬೇಕು ಅಂತ ಹೇಳ್ತಾರೆ. ಯಾಕೆ ಅಂದರೆ ಉಪ್ಪನ್ನು ನಾವು ಲಕ್ಷ್ಮಿಗೆ ಹೋಲಿಸ್ತೀವಿ. ಉಪ್ಪು ಲಕ್ಷ್ಮೀ ಸ್ವರೂಪ ಅಂತಾರೆ. ಹಾಗಾಗಿ ನಾವು ಲಕ್ಷ್ಮಿ ಹತ್ರ ಇಲ್ಲಿ ಇವತ್ತು ಬೇಡ್ಕೋಬೇಕಾಗುತ್ತೆ. ಫಸ್ಟಿಗೆ ನಾವೇನು ಉಪ್ಪು ಕಲ್ಲುಪ್ಪಿನ ಪ್ಯಾಕೆಟ್ ತೊಗೊಂಡಿದ್ವಿ ಅದನ್ನು ನೀವು ಒಂದು ಪ್ಲೇಟಿಗಾಗಿರಲಿ ಅಥವಾ ಒಂದು ತಟ್ಟೆಗಾಗಿರಲಿ ಈ ಥರ ಒಂದು ಮೂರು ಮುಷ್ಟಿಯಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಕ್ ನೀವೇನೇ ಪ್ರಯೋಗ ಮಾಡೋದಿದ್ರೂ ಫಸ್ಟಿಗೆ ನಿಮ್ಮ ಮನೆ ದೇವರನ್ನು ಬೇಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಬೆಳಿಗ್ಗೆ ಪೂಜೆ ಮಾಡಿ ದೇವ್ರ ಹತ್ರ ಈ ಥರ ನಮಗೆ ಕಷ್ಟ ಇದೆ, ಈ ಥರ ಸಾಲ ಇದೆ, ಇದರಿಂದ ಆದಷ್ಟು ಬೇಗ ಆಚೆ ಬರೋ ಥರ ಮಾಡಿ ಅಂತ ಫಸ್ಟು ನಿಮ್ಮ ಮನೆ ದೇವ್ರ ಹತ್ರ ಪೂಜೆ ಎಲ್ಲ ಮಾಡಿ ನಿಮ್ಮ ಮನೆ ದೇವ್ರ ಹತ್ರ ಬೇಡ್ಕೋಬೇಕಾಗುತ್ತೆ. ಆಮೇಲೆ ನಾವು ಈ ಪ್ರಯೋಗನ ಮಾಡಿದ್ರೆ ನಮಗೆ ಶೀಘ್ರ ಫಲಿತಾಂಶ ನೈಂಟಿ ನೈನ್ ಪರ್ಸೆಂಟ್ ನಮಗೆ ಫಲಿಸುವಂಥ ಚಾನ್ಸ್ ಇರುತ್ತೆ. ಯಾಕಂದರೆ ಮನೆ ದೇವರು ಫಸ್ಟು ನಮಗೆ ಆದ್ಯತೆ, ಆಮೇಲೆ ನಾವೇನೇ ಮಾಡೋದಿದ್ರೂ ನಮಗೇನು ಪ್ರಾಬ್ಲಮ್ ಆಗೋಲ್ಲ. ಹಾಗಾಗಿ ಫಸ್ಟಿಗೆ ನಾವು ಮನೆ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ನಾವು ಈ ಪ್ರಯೋಗನ ಮಾಡಬೇಕಾಗುತ್ತೆ. ಇದನ್ನು ಯಾವ್ಯಾವ ವಾರ ಮಾಡಬೇಕು, ನಾವು ಮಂತ್ಲಿ ಸೈಕಲ್ ಇರುತ್ತೆ ನಮಗೆ ಅಂತ ಕೆಲವರು ಹೇಳ್ತಾರೆ. ಹಾಗಾಗಿ ಇದನ್ನು ಮಂಗಳವಾರ ಮತ್ತು ಶುಕ್ರವಾರ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮಂಗ್ ನಿಮಗೆ ಯಾವ ದಿನ ಅನುಕೂಲವಾಗುತ್ತೋ ಆ ದಿನ ನೀವು ಇದನ್ನು ಪ್ರಯೋಗ ಮಾಡ್ಕೋಬೇಕಾಗುತ್ತೆ. ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪ್ರಯೋಗನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅದು ನಮಗೆ ಶುಭ ಸಮಯ ಅಂತ ಹೇಳ್ತಾರೆ ಬ್ರಾಹ್ಮಿ ಮುಹೂರ್ತ. ಹಾಗಾಗಿ ಆ ಟೈಮಲ್ಲಿ ನಾವೇನೇ ಬೇಡ್ಕೊಂಡ್ರು, ನಮ್ಮದೇನೇ ಹರಕೆ ಇದ್ರೂ ಬೇಗನೆ ತೀರುತ್ತೆ. ಹಾಗಾಗಿ ಆ ಟೈಮಲ್ಲಿ ನಾವು ಶುಕ್ರವಾರ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಹೇಳ್ದಂಗೆ ದೇವರಿಗೆಲ್ಲ ಪೂಜೆ ಮಾಡಿ ದೇವ್ರನ್ನ ಪ ನಮ್ಮ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಈ ಪ್ರಯೋಗನ ನಾವು ಮಾಡ್ಬೋದು. ಇವಾಗ ನಾನೇನು ಒಂದು ಪ್ಲೇಟಲ್ಲಿ ಉಪ್ಪನ್ನು ತಗೊಂಡಿದ್ದೆ, ಆ ಉಪ್ಪನ್ನು ಒಂದು ಹಿಡಿಯಷ್ಟು ಉಪ್ಪು, ಅಂದರೆ ಒಂದು ಮುಷ್ಟಿಯಷ್ಟು ಉಪ್ಪನ್ನು ತಗೊಂಡು ನಮ್ಮ ಕೈಯಲ್ಲಿ ಇಟ್ಕೊಂಡು ನಮಗೇನೇನು ಕಷ್ಟ ಇದೆ, ನಾವು ಎಲ್ಲಿ ಸಾಲ ಮಾಡಿದ್ದೀವಿ, ಯಾವ ಥರ ಸಾಲ ಇದೆ, ಆದಷ್ಟು ಬೇಗ ನಮಗೆ ಇದು ಇದರಿಂದ ಆಚೆ ಬರೋ ಥರ ಮಾಡು ತಾಯಿ ಅಂತ ನಾನು ಲಕ್ಷ್ಮಿಗೆ ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಉಪ್ಪನ್ನು ನಾವು ಲಕ್ಷ್ಮಿಗೆ ಹೋಲಿಸ್ತಾರೆ. ಹಾಗಾಗಿ ಒಂದು ಮುಷ್ಟಿಯಷ್ಟು ಉಪ್ಪನ್ನು ತೆಗೆದು ನಾವು ಗಾಜಿನ ಬಟ್ಲಿಗೆ ಹಾಕ್ಕೊಂಡು ಅದೇ ನಾನು ಇದನ್ನು ನಾವು ಮೂರು ವಾರ ಅಥವಾ ಐದು ವಾರ ಮಾಡಬೇಕಾಗುತ್ತೆ ಈ ಪ್ರಯೋಗನ. ನಾವು ಐದು ವಾರ ಮಾಡೋಕ್ಕಾಗಲ್ಲ ಅನ್ನೋರು ಮೂರು ವಾರನೂ ಮಾಡ್ಕೋಬೋದು. ಇಲ್ಲ ನಾವು ನಮಗೆ ಇನ್ನೂ ನಮ್ಮ ಕಷ್ಟಗಳು ತೀರಬೇಕು ಮತ್ತು ನಾವು ಆದಷ್ಟು ಬೇಗ ತೀರಿಸ್ಕೋಬೇಕು ಅನ್ನೋರು ಐದು ವಾರನೂ ಮಾಡ್ಬೋದು ಇದನ್ನು. ಮತ್ತು ನಮ್ಮ ಮಂತ್ಲಿ ಪ್ರಾಬ್ಲಮ್ ಇರುತ್ತೆ, ಏನು ಮಾಡೋದು, ಮ ಈ ವ್ರತ ಮಾಡ್ತಾ ಮಾಡ್ತಾ ನಮಗೆ ಏನಾದರೂ ಮಂತ್ಲಿ ಪ್ರಾಬ್ಲಮ್ ಆಗಿಬಿಟ್ರೆ ಏನು ಮಾಡೋದು, ಅಂದರೆ ಮಂತ್ಲಿ ಸೈಕಲ್ ಆ ಥರ ಇರುತ್ತಲ್ವ ಹೆಣ್ಮಕ್ಳಿಗೆ. ಏನಿಲ್ಲ, ಆ ವಾರ ಒಂದು ವಾರ ಸ್ಕಿಪ್ ಮಾಡಿ ನೀವು ನೆಕ್ಸ್ಟ್ ವೀಕಿಂದ ಮತ್ತೆ ಕಂಟಿನ್ಯೂ ಮಾಡ್ಬೋದು, ಆ ಥರ ಪ್ರಾಬ್ಲಮ್ ಏನಿಲ್ಲ ಟೋಟಲಾಗಿ. ಅಥವಾ ನೀವು ಇದನ್ನು ಮಾಡಬೇಕಾದ್ರೆ ನೀವು ಎಷ್ಟು ವಾರ ಮಾಡ್ತೀವಿ ಅಂತ ಫಸ್ಟು ನೀವು ಡಿಸೈಡ್ ಮಾಡ್ಕೊಳ್ಳಿ. ಮೂರು ವಾರ ಮಾಡ್ತಾಯಿದ್ದೀನಿ ಅಂತ ನೀವು ದೇವ್ರ ಹತ್ರ ಪ್ರಾರ್ಥನೆನ ಮಾಡಿಕೊಂಡು ನೀವು ಮೂರು ವಾರ ಅಥವಾ ಐದು ವಾರ ಅಂತ ಪ್ರಾರ್ಥನೆ ಮಾಡಿಕೊಂಡು ನೀವು ಎಷ್ಟು ವಾರ ಮಾಡ್ತೀರಾ ಅಷ್ಟು ವಾರದವರೆಗೂ ನೀವು ಕಂಟಿನ್ಯೂ ಮಾಡಬೇಕಾಗುತ್ತೆ. ಮಧ್ಯದಲ್ಲಿ ನಿಲ್ಲಿಸೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಮೇನ್ ಇದಕ್ಕೆ ನಂಬಿಕೆ ಇದ್ದರೆ ಮಾತ್ರ ಮಾಡಿ, ದಯವಿಟ್ಟು ನಂಬಿಕೆ ಇಲ್ಲ ಅನ್ನೋರು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ನಂಬಿಕೆ ಇಟ್ಟು ನಾವು ಲಕ್ಷ್ಮೀ ದೇವಿ ಹತ್ರ ಕೇಳ್ಕೊಳೋದ್ರಿಂದ ಆದಷ್ಟು ಬೇಗ ನಮಗೆ ಫಲ ಸಿಗುತ್ತೆ. ನಾವು ಅರ್ಧ ಬರ್ಧ ನಂಬಿಕೆ ಇಟ್ಕೊಂಡು ಇದಾಗುತ್ತಾ ಇಲ್ವಾ ಅಂತ ಅಂದ್ಕೊಳೋರು ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಮತ್ತು ನಾವೇನು ಗಾಜಿನ ಬಟ್ಲಿಗೆ ಒಂದು ಮುಷ್ಟಿಯಷ್ಟು ನಮ್ಮ ಪ್ರಾರ್ಥನೆನ ಹೇಳಿ ನಾವು ಏನು ಹಾಕಿರ್ತೀವಿ ಆ ಉಪ್ಪನ್ನು ನಾವು ಇವತ್ತು ಶುಕ್ರವಾರ ಅಂದರೆ ಇವತ್ತಿಂದ ಎಂಟು ದಿನಕ್ಕೆ ಅಂದರೆ ನೆಕ್ಸ್ಟ್ ವೀಕ್ ಶುಕ್ರವಾರದವರೆಗೆ ಅದು ಅದನ್ನು ನಮ್ಮ ಮನೆಯ ಮೂಲೆ ಯಾವುದೇ ಒಂದು ಭಾಗದಲ್ಲಿ ಅದನ್ನು ಉಪ್ಪನ್ನು ಸೇಫ್ಟಿಯಿಂದ ಇಡಬೇಕಾಗುತ್ತೆ. ಯಾಕೆ ನಮ್ಮ ಪ್ರಾರ್ಥನೆಗಳು ಇರ್ತವೆ, ನಾವು ಏನು ಬೇಡ್ಕೊಂಡಿರ್ತೀವಿ ಅದನ್ನು ನಮ್ಮ ಮನಸ್ಸಿನ ಭಾವನೆಗಳು ಅದನ್ನೆಲ್ಲ ಅಲ್ಲಿ ಸ್ಟೋರ್ ಮಾಡಿ ಇಟ್ಟಿರೋ ಥರ ನಾವು ಇಟ್ಟಿರ್ತೀವಿ. ಹಾಗಾಗಿ ಅದರಲ್ಲಿ ನಾವು ಧೂಳು ಬೀಳೋದಾಗಿರಲಿ, ಹುಳ ಹೋಗೋದಾಗಿರಲಿ, ಅಥವಾ ಕೆಳಗಡೆ ಬಿದ್ದು ಜಾರಿ ಬಿದ್ದು ಒಡೆದೋಗಿ ಒಡೆದೋಗೋ ಥರ ಆಗಿರಲಿ, ಆ ಥರ ಎಲ್ಲ ದಯವಿಟ್ಟು ಇಡಬೇಡಿ. ಕ್ಲೀನಾಗಿ ಒಂದು ಜಾಗದಲ್ಲಿ ಸೇಫ್ಟಿಯಿಂದ ಇಡಿ. ಇದು ತುಂಬ. ಈ ಉಪ್ಪನ್ನು ಏನು ಮಾಡಬೇಕು ಅಂದರೆ, ನೆಕ್ಸ್ಟ್ ವಾರ ನೀವು ಮತ್ತೆ ಈ ಪ್ರಯೋಗನ ಮಾಡ್ತೀರಲ್ವ, ಈ ಪ್ರಯೋಗ ಮಾಡಿದಾಗ ಆ ಉಪ್ಪನ್ನು ನಾವೇನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ ಯಾವ ಮನೆಯ ಒಂದು ಮೂಲೆಯ ಭಾಗದಲ್ಲಿ, ಆ ಉಪ್ಪನ್ನು ತೊಗೊಂಬಂದು ನಾವು ನೀರಿಗೆ ಹಾಕಬೇಕಾಗುತ್ತೆ. ಹಳ್ಳಿ ಕಡೆಯವರಾದರೆ ಕೆರೆ ಆಗಿರುತ್ತೆ, ಹರಿಯುವಂಥ ನೀರಾಗಿರುತ್ತೆ, ಆ ನೀರಲ್ಲಿ ಹಾಕ್ಬೋದು. ಆದರೆ ನಮ್ಮ ಸಿಟಿಗಳಲ್ಲಿ ಆ ಥರ ನೀರು ಹುಡ್ಕೊಂಡು ಹೋದರೆ ನಾವು ಸಿಟಿಯಿಂದ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ದೂರ ಹೋಗಬೇಕಾಗುತ್ತೆ. ಹಾಗಾಗಿ ನಾವು ಏನು ಸಿಂಕಲ್ಲಿ, ನಮ್ಮ ಮನೆ ಎಲ್ಲರ ಮನೆಯಲ್ಲೂ ಸಿಂಕ್ ಇದ್ದೇ ಇರುತ್ತೆ. ಆ ಸಿಂಕಲ್ಲಿ ನೀ ಉಪ್ಪನ್ನು ಹಾಕಿ ಅದು ಕರಗೋವರೆಗೂ ಬಿಡಬೇಕಾಗುತ್ತೆ. ಕರಗೋವರೆಗೂ ಬಿಟ್ಟು ನಾವು ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಸಿಂಕು ತುಂಬಾ ಕ್ಲೀನಾಗಿರಬೇಕು. ಗಲೀಜು ಪಾತ್ರೆ ಮತ್ತು ನಾವು ತಿಂದಿರೋವಂಥ ಎಂಜಲು ಪಾತ್ರೆಗಳು ಇರಬಾರ್ದು. ಸಿಂಕು ಕ್ಲೀನ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಈ ಉಪ್ಪನ್ನು ನಾವು ಅದಕ್ಕೆ ಹಾಕಿ ಉಪ್ಪು ಕರ್ಗೋವರೆಗೂ ನೀರನ್ನ ಬಿಟ್ಟು ಉಪ್ಪು ಫುಲ್ಲು ಕರ್ಗಿದ ಮೇಲೆ ಮತ್ತೆ ಆ ಗಾಜಿನ ಬಟ್ಲನ್ನ ನಾವು ವಾಶ್ ಮಾಡಿಕೊಂಡು ಮತ್ತೆ ರೀಯೂಸ್ ಮಾಡ್ಕೋಬೋದು. ಅದು ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ಮತ್ತು ನೀವು ನೆಕ್ಸ್ಟ್ ವಾರಕ್ಕೆ ಆ ಗಾಜಿನ ಬಟ್ಲಲ್ಲಿ ನಾವು ಇದೇ ವಾರ ಈ ವಾರ ಯಾವ ಥರ ಪ್ರಯೋಗನ ಮಾಡಿದ್ವಿ ಅದೇ ಥರ ನೀವು ಪ್ರಾರ್ಥನೆನ ನೀವು ಬೇಡ್ಕೋಬೋದು. ಉಪ್ಪನ್ನು ನಾವು ಕಣ್ಣು ದೃಷ್ಟಿಗೆ ಮತ್ತು ದೃಷ್ಟಿಯಾಗಿದ್ದರೆ ಮಕ್ಕಳಿಗೆ ನಾವು ಎಲ್ಲಾದರೂ ಹೋಗಿ ಬಂದರೆ ಕಣ್ಣು ದೃಷ್ಟಿ ಆಗಿದೆ ಅಂತ ನಮ್ಮ ಅಜ್ಜಿಯರು ಮತ್ತು ನಮ್ಮ ಅಮ್ಮರೆಲ್ಲ ಇದನ್ನು ದೃಷ್ಟಿ ತೆಗಿತಾರೆ. ಅಷ್ಟು ಪವರ್ಫುಲ್ ಇದೆ ಈ ಉಪ್ಪಿಗೆ. ಈ ಪ್ರಯೋಗನ ನೀವು ನಂಬಿಕೆಯಿಂದ ಇಟ್ಟು ನಂಬಿಕೆಯಿಂದ ಮಾಡಿದ್ರೆ ಆದಷ್ಟು ಬೇಗ ಶೀಘ್ರ ಫಲ ಸಿಗುತ್ತೆ. ನಿಮ್ದು ಎಷ್ಟೇ ಸಾಲ ಇದ್ರೂ ಈ ಸಾಲಗಳು ಎಲ್ಲ ತೀರಿ ಹೋಗಿ ನೀವು ಫಸ್ಟಿನ ಥರ ನೀವು ಲೈಫ್ ಲೀಡ್ ಮಾಡ್ಬೋದು. ಇದು ನಾನು ಹೇಳ್ದಂಗೆ ಮೂರು ವಾರ ಅಥವಾ ಐದು ವಾರನ ಮಾಡಬೇಕಾಗುತ್ತೆ. ಶುಕ್ರವಾರನೇ ಮಾಡಬೇಕಾ ಅಥವಾ ಮಂಗಳವಾರನೂ ಮಾಡ್ಬೋದಾ ಅನ್ನೋರಿಗೆ ಮಂಗಳವಾರನೂ ಮಾಡ್ಬೋದು. ಆದರೆ ನಾವು ಶುಕ್ರವಾರ ಮಾಡೋದ್ರಿಂದ, ಶುಕ್ರವಾರ ಲಕ್ಷ್ಮೀ ವಾರ ಆಗಿರೋದ್ರಿಂದ, ಉಪ್ಪು ಕೂಡ ಲಕ್ಷ್ಮೀ ಆಗಿರೋದ್ರಿಂದ ಶುಕ್ರವಾರ ಮಾಡಿದ್ರೆ ನಮಗೆ ಆದಷ್ಟು ಫಲ ಸಿಗುತ್ತೆ. ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ನಮ್ದು ಏನೇ ಕಷ್ಟ ಇದ್ರೂ ನಾವು ಪ್ರಾರ್ಥನೆನ ಮಾಡ್ಕೋಬೇಕಾಗುತ್ತೆ. ಉಪ್ಪಿನ ಜೊತೆ ನಮ್ಮ ಒಂದು ಸಂಬಂಧವನ್ನು ಗಟ್ಟಿಯಾಗಿ ಮಾಡ್ಕೋಬೇಕಾಗುತ್ತೆ. ನಮ್ಮ ಪ್ರಾರ್ಥನೆ, ನಮ್ಮ ಭಾವನೆಗಳನ್ನು ಉಪ್ಪಿನ ಜೊತೆ ಶೇರ್ ಮಾಡ್ಕೋಬೇಕಾಗುತ್ತೆ. ಅಷ್ಟು ನಮ್ಮ ನಮಗೂ ಮತ್ತು ಉಪ್ಪಿಗೂ ನಾವು ಒಂಥರ ಲಕ್ಷ್ಮಿ ಹತ್ರ ಮಾತಾಡ್ತಿರೋ ಥರ ನಾವು ಮಾತಾಡಬೇಕು. ನಮ್ಮ ಕಷ್ಟಗಳನ್ನು ತೀರಿಸು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿರೋ ಥರ ಇರಬೇಕು. ಆ ಥರ ಮಾಡಿಕೊಂಡಾಗ ನಮಗೆ ಬೇಗನೆ ಫಲಿತಾಂಶ ಸಿಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫುಲ್ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks. ನನ್ನ ವಿಡಿಯೋ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೂ ಎಲ್ರಿಗೂ ತುಂಬಾ thanks. ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Thank you all.